Hareraama. ತಸ್ಯೈ ದಿಶೆ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಳಯ ನಾಟಕ ನಿತ್ಯ ಸಾಕ್ಷಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ದುರ್ಗೆ ಸ್ಮೃತಾ ಹರಸಿ ಭೀತಿಮಶೇಷ ಜಂತೋಃ ಸ್ವಸ್ಥೈ ಸ್ಮೃತಾ ಮತಿಮತೀವ ಶುಭಾಂ ದದಾಸಿ. ದಾರಿದ್ರ್ಯ ದುಃಖ ಭಯಹಾರಿಣಿ ಕಾ ತ್ವದನ್ಯಾ ಸರ್ವೋಪಕಾರಕರಣಾಯ ಸದಾರ್ದ್ರಚಿತ್ತ. ಮೊತ್ತ ಮೊದಲು ಹೆಗಲೆಯ ಶ್ರೀ ಮಹಾರಾಜ್ಞಿಗೆ ಇಲ್ಲಿ ಸೇರಿದ ಸಮಸ್ತರನ್ನೊಡಗೂಡಿ ಅನಂತಾನಂತ ಪ್ರಾಣ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಇದೊಂದು ದೇವಸ್ಥಾನ ಮಾತ್ರವಲ್ಲ, ಇದೊಂದು ಆಸ್ಥಾನವೂ ಕೂಡ ಹೌದು. ಯಾಕೆಂದರೆ ಇಲ್ಲಿ ಇರುವುದು ಬರೇ ದೇವರಲ್ಲ, ಶ್ರೀ ಮಹಾರಾಜ್ಞಿ, ಶ್ರೀಮನ್ ನಗರ ನಾಯಿಕೆ ಅಂಥವಳು ಇರ್ತಕ್ಕಂಥದ್ದು. ಹಾಗಾಗಿ ಅವಳ ಆಸ್ಥಾನ ಅತ್ಯಂತ ದಿವ್ಯವಾಗಿದೆ, ಅತ್ಯಂತ ಮನೋಹರವಾಗಿದೆ. ಇಲ್ಲಿ ಮಹಾರಾಜ್ಞಿ ಮಾತ್ರವಲ್ಲ, ಅನೇಕ ದೇವಾನು ದೇವತೆಗಳ ಆಗಮನವಾಗಿದೆ. ಅದು ಮಹಾರುದ್ರನೋ, ಸ್ಕಂದನೋ, ಮಹಾಗಣಪತಿಯೋ, ಗಾಯತ್ರಿಯೋ ಅಥವಾ ನಾಗದೇವತೆಯೋ, ಅನ್ಯಾನ್ಯ ದೇವತೆಗಳು ತಮ್ಮ ಪಾಲಿನ ಹವಿರ್ಭಾಗವನ್ನು ಸ್ವೀಕಾರ ಮಾಡುವ ಸಲುವಾಗಿ ಇಲ್ಲಿ ಬಂದು ಸಮಾವೇಶಗೊಂಡಿದ್ದಾರೆ. ಜನಸ್ತೋಮವೂ ನೆರೆದಿದೆ. ತನ್ಮಧ್ಯದಲ್ಲಿ ತಿಲಕ ಇಟ್ಟಂತ ವೈದಿಕ ಸ್ತೋಮ ಅಂತ. ಈ ವೈದಿಕ ಸ್ತೋಮವನ್ನು ನೋಡುವಾಗ ಕುಂಕುಮ ಅರಿಶಿಣವನ್ನು ಚೆಲ್ಲಿದಂತೆ ಇದೆ. ಯಾಗಶಾಲೆಯೇ ತುಂಬ ಕುಂಕುಮ ಅರಿಶಿಣ ಚೆಲ್ಲಿದ್ರೆ ಹೇಗಿರ್ಬೋದೋ ಅಂಥ ದೃಶ್ಯವನ್ನು ನೀವು ಇಲ್ಲಿ ಕಾಣ್ಬೋದು. ಯಾಕೆಂದ್ರೆ ಕೆಂಪು ಬಟ್ಟೆಗಳು ಮತ್ತು ಅರಿಶಿಣದ ಬಟ್ಟೆಗಳು ಎರಡೂ ಬಟ್ಟೆಗಳು ಸೇರುವಾಗ, ಎರಡೂ ಬಗೆಯ ಸಮವಸ್ತ್ರಗಳು ಸೇರುವಾಗ ಕುಂಕುಮ ಅರಿಶಿಣದ ಸಮಾಗಮವಾಗಿ ಯಾಗಶಾಲೆಯೇ ದೇವಿಯ ಮುಖದಂತೆ. ಮುಖದಲ್ಲಿ ಕುಂಕುಮವೂ ಕೂಡ ಇದೆ, ಅರಿಶಿಣವೂ ಕೂಡ ಇದೆ. ಈಗ ಪುರುಷ ಮುಖವಾದರೆ ಕುಂಕುಮ ಮಾತ್ರ ಇರ್ಲಿಕ್ಕೆ ಸಾಧ್ಯ, ಆದರೆ ದೇವಿಯ ಮುಖವಾದಾಗ ಕುಂಕುಮ ಅರಿಶಿಣಗಳ ಎರಡರ ಸಮಾವೇಶ, ಅಂಥದ್ದೊಂದು ದಿವ್ಯವಾಗಿರ್ತಕ್ಕಂಥ ಒಂದು ವಾತಾವರಣ. ಎಲ್ಲರೂ ಮಾಡುವಂಥದ್ದಲ್ಲ. ಅಯುತ ಚಂಡಿಕಾ ಯಾಗ ಅಂದ್ರೆ ದಾರಿಯಲ್ಲಿ ಹೋಗೋರೆಲ್ಲ ಮಾಡ್ಲಿಕ್ಕಾಗುವಂಥ ಯಾಗವಲ್ಲ ಇದು. ಬಹುವಿತ್ತ ಸಾಧ್ಯ, ಬಹ್ವಾಯಾಸ ಸಾಧ್ಯ, ಬಹುಜನ ಸಾಧ್ಯ, ಬಹುಶ್ರಮ ಸಾಧ್ಯ, ಸುಲಭ ಅಲ್ಲ. ಅಶ್ವಮೇಧ ಯಾಗವನ್ನು ದಶರಥ ಮಾಡ ಹೊರಟಾಗ ಇದೇ ಮಾತು ಬರುತ್ತದೆ ರಾಮಾಯಣದಲ್ಲಿ. ಅಶ್ವಮೇಧವನ್ನು ಎಲ್ಲರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಚಕ್ರವರ್ತಿಗಳೇ ಮಾಡಬೇಕು. ಎಲ್ಲ ಚಕ್ರವರ್ತಿಗಳು ಕೂಡ ಅಶ್ವಮೇಧವನ್ನು ಮಾಡ್ಲಾರರು. ಚಕ್ರವರ್ತಿಗಳ ಪೈಕಿಯಲ್ಲಿ ಯಾರೋ ಕೆಲವರು ಅಶ್ವಮೇಧ ಯಾಗವನ್ನು ನಡೆಸಿರ್ತಕ್ಕಂಥವ್ರು. ಅಶ್ವಮೇಧ ಯಾಗವನ್ನು ಆರಂಭ ಮಾಡಿದವರೆಲ್ಲ ಮುಕ್ತಾಯ ಮಾಡಿದ್ದಾರೆ ಅಂತೇನಿಲ್ಲ. ಯಾಕೆಂದ್ರೆ ಬ್ರಹ್ಮ ರಾಕ್ಷಸರು ಸುತ್ತ ಕಾಯ್ತಾ ಇರ್ತಾರಂತೆ. ಯಾಗ ಮಂಟಪದ ಹೊರಗೆ ಬ್ರಹ್ಮ ರಾಕ್ಷಸರು ಕಾಯ್ತಾ ಇರ್ತಾರೆ ಅಂತ. ಎಲ್ಲಿಯಾದ್ರೂ ಒಂದು ಲೋಪ ಆದ್ರೆ, ವಿಧಿವಿಧಾನಗಳಲ್ಲಿ ಮಂತ್ರತಂತ್ರಗಳಲ್ಲಿ ಒಂದು ಸಣ್ಣ ಲೋಪ ಏರ್ಪಟ್ರೆ ಒಳ ನುಗ್ಗಿ ಯಜ್ಞವನ್ನು ನಾಶ ಮಾಡ್ತಾರೆ. ಕರ್ತನೂ ನಾಶವಾಗ್ತಾನೆ. ಸದ್ಯ ಕರ್ತ ವಿನಶ್ಯತಿ ವಿಘ್ನಿತಸ್ಯ ಯಜ್ಞಸ್ಯ. ಯಾವ ಯಜ್ಞಕ್ಕೆ ವಿಘ್ನ ಬಂದಿದೆಯೋ ಸದ್ಯ ಕರ್ತ ವಿನಶ್ಯತಿ, ಕರ್ತ ನಾಶವಾಗಿ ಹೋಗ್ತಾನೆ ಅಂತ. ಹಾಗಾಗಿ ಅಶ್ವಮೇಧವನ್ನು ಮಾಡುವ ಧೈರ್ಯವನ್ನ ಎಲ್ಲ ಚಕ್ರವರ್ತಿಗಳು ಕೂಡ ಮಾಡ್ತಿರ್ಲಿಲ್ಲ ಅಂತ. ದಶರಥ ಮಾಡಿದ, ರಾಮ ಮಾಡಿದ ಅಂಥವರು ಅಶ್ವಮೇಧ ಯಾಗವನ್ನು ಮಾಡಿದವನು. ಅಂತಹದೊಂದು ಯಾಗ ಇದು. ಆ ಕಾಲದಲ್ಲಿ ಅಶ್ವಮೇಧ ಇದ್ದ ಹಾಗೆ ಈ ಕಾಲದಲ್ಲಿ ಒಂದು ಯಾಗ, ಈ ಅಯುತ ಚಂಡಿಕಾ ಯಾಗ ಎನ್ನುವಂಥದ್ದು. ಇದನ್ನು ಸಂತೋಷ ಅಂದ್ರೆ ನೋಡಿ, ಒಂದು ಮಾತನ್ನು ಈ ಸಮಯದಲ್ಲಿ ಹೇಳಬಯಸ್ತೇ. ಈಗ ಎಲ್ಲರ ಕಲ್ಯಾಣಕ್ಕಾಗಿ ಎಲ್ಲರೂ ಸೇರಿ ಯಾಗ ಮಾಡೋದುಂಟು.
ಅಂತ ಉದಾಹರಣೆಗಳಿದೆ ಪ್ರಪಂಚದಲ್ಲಿ. ಲೋಕ ಕಲ್ಯಾಣಕ್ಕಾಗಿ ಲೋಕವಲ್ಲೇ ಸೇರಿ ಒಂದು ಹವನವನ್ನು, ಯಾಗವನ್ನು ನೆರವೇರಿಸುವಂಥದ್ದು ಇದು ಒಂದು ವಿಧ. ಇನ್ನೊಂದು ವಿಧ, ಅವರವರ ಕುಟುಂಬದ ಕ್ಷೇಮಕ್ಕಾಗಿ ಅವರವರು ಹೋಮವನ್ನು ಮಾಡಿಕೊಳ್ಳುವಂಥದ್ದು ಮತ್ತೊಂದು ವಿಧ ಇದು. ಎರಡನ್ನೂ ಸಾಮಾನ್ಯವಾಗಿ ಕಾಣ್ತೇವೆ ನಾವು. ತಮ್ಮ ತಮ್ಮ ಕುಟುಂಬದ ಕ್ಷೇಮಕ್ಕಾಗಿ, ತಮ್ಮ ತಮ್ಮ ಕುಟುಂಬದ ಅಭ್ಯುದಯಕ್ಕಾಗಿ ಹೋಮ ಹವನಗಳನ್ನು ಮಾಡುವಂಥವರು, ಎಲ್ಲರೂ ಸೇರಿ ಲೋಕ ಕಲ್ಯಾಣಕ್ಕಾಗಿ ಹೋಮ ಹವನಗಳನ್ನು ನಡೆಸುವಂಥದ್ದು. ಅದು ಎರಡೂ ಅಲ್ಲ ಇದು. ಒಂದು ಕುಟುಂಬ ಲೋಕ ಕಲ್ಯಾಣಕ್ಕಾಗಿ ಯಾಗವನ್ನು ಮಾಡ್ತದೆ ಅಂತ. ಒಂದು ಕುಟುಂಬ, ಈ ಇಬ್ಬರು ಸಹೋದರರು ಗುರು ಮತ್ತು ವಿನಾಯಕ, ಅವರ ದೊಡ್ಡ ಪ್ರಯತ್ನ ಇರ್ತಕ್ಕಂಥದ್ದು ಇಲ್ಲಿ. ಇಬ್ಬರು ಅಣ್ಣ ತಮ್ಮಂದಿರು ಸೇರಿ ತಮ್ಮ ಕುಟುಂಬ ಮಾತ್ರವಲ್ಲ, ಇಡೀ ಲೋಕಕ್ಕೆ ಕ್ಷೇಮವಾಗಲಿ ಕಲ್ಯಾಣವಾಗಲಿ ಎನ್ನುವ ಸಂಕಲ್ಪವನ್ನು ಇಟ್ಕೊಂಡು ಯಾಗ ಮಾಡುವಂಥದ್ದು ತುಂಬ ವಿಶೇಷ. ಧರ್ಮ ಕಾರ್ಯ ವಿಶೇಷ, ಲೋಕ ಕಲ್ಯಾಣಾರ್ಥ ಎನ್ನುವುದು ವಿಶೇಷ. ಒಂದು ಕುಟುಂಬ ಇಡೀ ಲೋಕ ಕಲ್ಯಾಣಕ್ಕಾಗಿ ಮಾಡ್ತಾ ಇದ್ದೆ ವಿಶೇಷ, ಯುವಕರು ಮಾಡ್ತಾ ಇದ್ದಾರೆ ವಿಶೇಷ. ಯಾಕೆಂದ್ರೆ ಯುವಕರಿಗೆ ಪ್ರವೃತ್ತಿ ಬಂದರೆ ನಮ್ಮ ಧರ್ಮಕ್ಕೆ, ನಮ್ಮ ಸಂಸ್ಕೃತಿಗೆ ಭವಿಷ್ಯತ್ತಿದೆ ಅಂತ ಅರ್ಥ. ಇಲ್ಲದಿದ್ದರೆ ಇದು ಬರೀ ಇತಿಹಾಸ ಆಗಿ ಉಳಿತದೆ, ಮುಂದೆ ಮಕ್ಕಳಿಗೆ ಮಾಡುವ ಪಾಠವಾಗಿ ಉಳಿಬೋದು, ಅಲ್ಲಿ ಕೂಡ ಎಷ್ಟು ಉಳಿತೋ ಅಷ್ಟು ಉಳಿತು ಅಂತ. ಯುವಕರಿಗೆ ಇಂಥ ಮನಸ್ಥಿತಿಗಳು ಬಂದರೆ ಅದು ನಿಜವಾಗಿಯೂ ಕೂಡ ನಮಗೊಂದು ಈ ಸಂಸ್ಕೃತಿಗೊಂದು ಭವಿಷ್ಯತ್ತಿದೆ ಎನ್ನುವಂಥದ್ದನ್ನು ತೋರಿಸ್ತದೆ ಇದು ಅಂತ. ಹಾಗಾಗಿ ಹಿರಿಯರು ಕೂಡ ಮಾಡಿರದ ಕಾರ್ಯವನ್ನ ಈ ಯುವಕರು ಮಾಡಿದ್ದಾರೆ. ಇವತ್ತು 8 ಮಂದಿ ಯುವಕರೇ ಅದಕ್ಕೆ ಹೆಗಲು ಕೊಟ್ಟಿದ್ದಾರೆ. ನೋಡಿ, ಈ ಹೆಗಲೆ ಅಂದ್ರೆ ಹೇಗೆ ಅಂದ್ರೆ, ಹೆಗಲು ಕೊಡೋರು ಸಿಗ್ತಾರೆ ಇಲ್ಲಿ ಅಂತ, ಅದಕ್ಕೆ ಹೆಗಲೆ ಅಂತ ಹೆಸರು ಇದಕ್ಕೆ. ಇಬ್ಬರೇ ಮಾಡ್ಲಿಕ್ಕೆ ಹೊರಟರು ಕೂಡ ಹೆಗಲು ಕೊಟ್ಟವರು ಬಹಳ ಮಂದಿ ಅದಕ್ಕೆ. ಉದಾಹರಣೆಗೆ 8 ಮಂದಿ ಋತ್ವಿಜರು, ಅವರು 2 ವರ್ಷಗಳ ಕಾಲ 10,000 ಪಾರಾಯಣ ಮಾಡಿದ್ದು ಅದೊಂದು ತಪಸ್ಸು. ಅದು ಅಂತ ತಪಸ್ಸಿಗಿಂತ ಸಣ್ಣದೇನೂ ಅಲ್ಲ, ಅದೊಂದು ದೊಡ್ಡ ಕಾರ್ಯ ಅದು ಅಂತ. ಹಾಗೆಯೇ ಈ ಹಾಲಕ್ಕಿ ಸಮಾಜದವರು ಈ ಯಾಗ ಮಂಟಪವನ್ನು ನಿರ್ಮಾಣ ಮಾಡಿರುವಂಥದ್ದು ಶ್ರಮದಾನದ ಮೂಲಕವಾಗಿ, ಸೇವೆಯ ಮೂಲಕವಾಗಿ ಇಂಥ ವಿಶಾಲವಾಗಿರ್ತಕ್ಕಂಥ ಯಾಗ ಮಂಟಪವನ್ನು ಅವರು ಸೇವಾ ರೂಪದಲ್ಲಿ ನಿರ್ಮಾಣ ಮಾಡಿರುವಂಥದ್ದು ಸಣ್ಣ ಸೇವೆ ಅಲ್ಲ ಅದು ಅಂತ. ಅದು ಅವರು ಮಾಡಿದ ತಪಸ್ಸು, ಅವರು ಮಾಡಿದ ತಪಸ್ಸು ಅದು ಅಂತ. ಹಾಗೆ ಅನ್ನದಾನಕ್ಕೆ, ಯಾಕೆಂದ್ರೆ ಇವರೇ ಮಾಡಿಬಿಡ್ತಿದ್ರು, ವೈದಿಕರ ಸಲಹೆ ಬಂತಂತೆ, ಬರೇ ನೀವೇ ಮಾಡಬಾರದು, ಸ್ವಲ್ಪ ಆದ್ರೂ ಬೇರೆಯವ್ರನ್ನ ತಗೊಳ್ಬೇಕು ಅಂತ. ಹಾಗಾಗಿ ಅನ್ನದಾನಕ್ಕೆ ಕೆಲವರಿಂದ ಸೇವೆ ಸಂದಿದೆ ಇಲ್ಲಿ ಹೆಗಲು ಕೊಟ್ಟಿದ್ದಾರೆ ಆ ರೂಪದಲ್ಲಿ ಅಂತ. ಮತ್ತು ನೀವೆಲ್ಲ ಬಂದು ಕೊನೆ ಪಕ್ಷ ಹಸ್ತ ಮುಟ್ಕೊಂಡಿದ್ದೀರಿ ಅಂತ ಎಲ್ಲರೂ ಬಂದು ಇವತ್ತು ಇಲ್ಲಿ ಸೇರಿರ್ತಕ್ಕಂಥವ್ರು. ಯಾಕೆಂದ್ರೆ ಅವರ ಅಪೇಕ್ಷೆ ಅದಿತ್ತು, ಎಲ್ಲರೂ ಬಂದು ಭಾಗಿಯಾಗಬೇಕು ಅಂತ. ಹಾಗೆ ನಾವೊಂದು ಸಂದೇಶವನ್ನು ಕೊಟ್ಟಿದ್ದು, ಇದು ಮಠದ ಯಾಗ ಅಂತ ಭಾವಿಸಿ. ಯಾಕೆಂದ್ರೆ ಈ ಹುಡುಗರು ಮಠದ ಹುಡುಗರು, ಇವರು ಎಲ್ಲಾ ರೀತಿಯಿಂದಲೂ ಮಠದ ಅವಿಭಾಜ್ಯ ಅಂಗವಾಗಿರ್ತಕ್ಕಂಥವ್ರು. ಅವರು ಹೊರಟಿದ್ದಾರೆ, ಅವರು ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವೇ ಮಾಡ್ತಾ ಇರುವಂಥದ್ದು ಯಾಗ ನಮ್ಮದೇ ಇದು ಅಂತ. ಹಾಗಾಗಿ ಯಾಗ ಮಠದ್ದೇ ಹೌದು ಮತ್ತು ಗುರುಪೀಠದ ಸಾನ್ನಿಧ್ಯವೂ ಕೂಡ ಇರ್ತದೆ. ಎಲ್ಲರೂ ಬನ್ನಿ ಎಂಬುದಾಗಿ ನಾವೇ ನಿಮ್ಮೆಲ್ಲರನ್ನು ಕೂಡ ಆಮಂತ್ರಣ ಮಾಡಿದ್ದು. ನೀವೆಲ್ಲರೂ ಪ್ರೀತಿ ಇಟ್ಟು ಬಂದಿದ್ದೀರಿ. ನೋಡಿ, ಒಂದು ಒಳ್ಳೆ ಮನಸ್ಸು ಕಾರ್ಯ, ಒಂದು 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 ಒಳ್ಳೆ ಮನಸ್ಸಿನಿಂದ ಒಳ್ಳೆ ಕಾರ್ಯವನ್ನು ಮಾಡ್ಲಿಕ್ಕೆ ಹೊರಟ್ರೆ ಹೇಗೆ ಎಲ್ಲವೂ ಕೂಡ ಕೂಡಿ ಬರ್ತದೆ. ಇಷ್ಟು ದೊಡ್ಡ ಕಾರ್ಯವನ್ನು ಮಾಡಿದ ಮೇಲೆ ಶ್ರೀಧರ ಹೆಗಡೆ ಇವತ್ತು ಹೇಳ್ತಾ ಇದ್ದಿದ್ದು ಹೂವೆತ್ತಿದಂತೆ ಆಯಿತು, ಶ್ರಮವೇ ಆಗಲಿಲ್ಲ. ನಮಗೂ ಹೀಗೆ ಆಗಿತ್ತು. ಅಯೋಧ್ಯೆಗೆ ಸುಮಾರು 4000 ಕಿಲೋಮೀಟರ್ ಪ್ರಯಾಣ ಮಾಡಿ ಹೋಗಿ ಬಂದ ಮೇಲೆ ಈಗ ಇಲ್ಲಿ ಬಂದ ಶ್ರಮ ಕೂಡ ಒಂದು 100-200 ಕಿಲೋಮೀಟರ್ ಓಡಾಡಿದ ಶ್ರಮ ಕೂಡ ಆಗಲಿಲ್ಲ ಅಂತ. ಯಾಕೆಂದ್ರೆ ಯಾರೋ ಕರ್ಕೊಂಡು ಹೋಗೋನು, ನಾವೇನು, ನಾವು ಬರೀ ನಿಮಿತ್ತ ಮಾತ್ರ, ನೆಪ ಮಾತ್ರ. ಯಾವುದೋ ಶಕ್ತಿ ನಮ್ಮನ್ನು ಕರೆದೊಯ್ಯುವಂಥದ್ದು, ಕರ್ಕೊಂಡು ಬರುವಂಥದ್ದು. ಯಾಗ ಕೂಡ ಒಂದು ಉದಾಹರಣೆಗೋಸ್ಕರ ಹೇಳಿರ್ತಕ್ಕಂಥದ್ದು ಅಂಥದ್ದು ಅಂತ. ಹಾಗಾಗಿ ಹಾಗೊಂದು ಸಂಕಲ್ಪವನ್ನು ಮಾಡಿ ಹೊರಟಾಗ ದೇವರು ಸಾಥ್ ಕೊಡ್ತಾನೆ, ದೇವರು ಜೊತೆಗಿರ್ತಾನೆ, ದೇವರು ಅನುಕೂಲಗಳನ್ನು ಒದಗಿಸ್ತಾನೆ, ಯಾರ್ಯಾರಿಗೋ ಪ್ರೇರಣೆಯನ್ನು ಕೊಡ್ತಾನೆ, ಯಾರ್ಯಾರು ಸಹಕಾರ ಕೊಡ್ತಾರೆ, ಯಾರ್ಯಾರು ಹೆಗಲು ಕೊಡ್ತಾರೆ. ಇಂಥ ಕಾರ್ಯ ಇಲ್ಲಿರು ಒಬ್ಬರೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಒಬ್ಬರೇ ಮಾಡುವಂಥದ್ದಲ್ಲ ಇದು. ಸಾವಿರಾರು ಮನಸ್ಸುಗಳು ಕೂಡಬೇಕಾಗ್ತದೆ ಇಂಥದ್ದಾಗಬೇಕಾದ್ರೆ ಅಂತ. ಅದು ಕೂಡಿದೆ ಅನ್ನುವಂಥದ್ದು ಅದು ದೈವಾನುಗ್ರಹದ ಪ್ರತೀಕ. ಈಗ ಈ ಯಾಗ ನಮ್ಮ ದಿನವನ್ನು ನೋಡಿ ಇಟ್ಟಿರುವಂಥ ಯಾಗ ಇದು. ಸಂಸ್ಥಾನ ಬರಬೇಕು ಇಲ್ಲಿಗೆ ಎನ್ನುವ ಕಾರಣಕ್ಕೆ ಅನುಕೂಲ ನೋಡಿ ಇಟ್ಟಿರುವಂಥ ಯಾಗ ಅದು. ಈ ಕುಟುಂಬ ಸಂಖ್ಯೆ ಇಡ್ಲಿಕ್ಕೆ ಸಾಧ್ಯ ಇಲ್ಲ, ಎಷ್ಟು ಬಾರಿ ಸಂಪರ್ಕ ಮಾಡಿರ್ಬೋದು, ಖಚಿತಪಡಿಸ್ಕೊಂಡಿರ್ಬೋದು, ಗುರುಗಳು ಬರ್ತಾರೆ ಬರ್ತಾರೆ, ಬರಬೇಕು ಬರಬೇಕು ಬರಲೇಬೇಕು ಅಂತ. ಅದು ತಪಸ್ಸೇ, ಅದು ಬರೋವರೆಗೂ ಬಿಡೋದಿಲ್ಲ ಅಂತ ಎನ್ನುವ ಹಾಗಿರುವ ತಪಸ್ಸು ಅದು ಅಂತ. ಆದರೆ ಅನಿರೀಕ್ಷಿತವಾಗಿ ಅಯೋಧ್ಯೆ ಯಾತ್ರೆ ಮಧ್ಯೆ ಬಂತು. ಬಂದಾಗ ಒಂದು ಹಂತದಲ್ಲಿ ನಮಗೆ ಈ ಯಾಗದಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಆಗಲಾರದು ಎನ್ನುವ ವಾತಾವರಣ ಇತ್ತು. ಮತ್ತೊಂದು ಹಂತದಲ್ಲಿ ಯಾವತ್ತೋ ಬಂದು ಹೋಗ್ಬೋದು ಅಂತ, ಪೂರ್ಣಾಹುತಿಗೆ ಅಂತಲ್ಲ, ಯಾಗ ಮಧ್ಯದಲ್ಲಿ ಯಾವುದೋ ಒಂದು ಸಮಯದಲ್ಲಿ ಮಧ್ಯಾಹ್ನ ಮೇಲೆ ಬೇಕಾದ್ರೂ ಆಗ್ಬೋದು, ಬಂದು ಹೋಗ್ಬೋದು ಎನ್ನುವಂಥ ವಾತಾವರಣ ಇತ್ತು. ಆದರೆ ಕೊಟ್ಟ ಕೊನೆಯಲ್ಲಿ ಆಗಿದ್ದೇನೆಂದ್ರೆ ಸರಿಯಾಗಿ ಪೂರ್ಣಾಹುತಿಗೆ ನಾವು ಬಂದು ಭಾಗವಹಿಸುವಂತೆ, ನಿಮ್ಮೆಲ್ಲರ ಜೊತೆಗೆ ಇರುವಂತೆ ಆಗಿರುವಂಥದ್ದು. ಅದೆಲ್ಲ ಅದು ಮಹಾರಾಜ್ಞಿಯ ಸಂಕಲ್ಪ ಆಗಿದ್ರಿಂದ ಇದು ಹೀಗೆ ನಡೆಯುವಂಥದ್ದು ಹೊರತು ಬೇರೆ ಏನೂ ಅಲ್ಲ. ಕೆಲವು ಚಂಡಿ ವಿನಾಯಕ ಎಂಬುದು ಪ್ರಸಿದ್ಧವಾಗಿರ್ತಕ್ಕಂಥ ಉಕ್ತಿ ಅದು. ಕಲಿಯುಗದಲ್ಲಿ ಬಹಳ ಬೇಗ ಬಲಿಯುವ ದೇವತೆಗಳು, ಈಶ್ವರನ ಪರಿವಾರವೇ ಹಾಗೆ ಅಂತ. ಶಿವನಿಗೆ ಆಶುತೋಷ ಎಂಬುದಾಗಿ ಹೆಸರು. ಆಶು ಅಂದ್ರೆ ಬೇಗ ಅಂತ, ಆಶುತೋಷ ಅಂದ್ರೆ ಬೇಗ ಸಂತೋಷ ಆಗ್ತದೆ ಅಂತ. ಅಲ್ಪ ಸೇವೆಯಿಂದ ಸಂತೋಷ ಪಡ್ತಾನೆ, ದೊಡ್ಡ ತ್ಯಾಗವನ್ನ ನಿರೀಕ್ಷೆ ಮಾಡೋದಿಲ್ಲ ಅಂತ. ಅದು ಈಶ್ವರ ಅದು. ಹಾಗೆ ಅವನ ಅರ್ಧಾಂಗಿನಿ ಚಂಡಿ, ಅವನ ಸುತ ವಿನಾಯಕ, ಅವ್ರ ಬಗ್ಗೆ ಇರುವ ಉಕ್ತಿ ಕೆಲವು ಚಂಡಿ ವಿನಾಯಕವು ಅಂತ. ಬೇಗ ಫಲವನ್ನು ಕೊಡ್ತಾರೆ, ಬೇಗ ಅವರು ಸಂತೋಷವನ್ನು ಹೊಂದುತ್ತಾರೆ, ಪ್ರಸನ್ನರಾಗ್ತಾರೆ ಅಂತ. ಹಾಗಾಗಿ ಆ ಒಂದು ಪಂಕ್ತಿಯಲ್ಲಿ ಬರ್ತಕ್ಕಂಥ ಮಹಾ ಸಾನ್ನಿಧ್ಯ ಅದು ಮಹಾರಾಜ್ಞಿ ದೇವಿ ಅಂತಂದ್ರೆ ಅಂತ ಸಾನ್ನಿಧ್ಯ ಅದು. ಶ್ರೀ ಮಹಾರಾಜ್ಯ ಎನ್ನುವಾಗ ಅದು ಲಲಿತಾ ತ್ರಿಪುರ ಸುಂದರಿ ಅದು. ಯಾಕೆಂದ್ರೆ ಈ ಶಬ್ದ ಅಲ್ಲಿಯೇ ಪ್ರಯುಕ್ತವಾಗಿರುವಂಥದ್ದು. ದೇವಿಗೆ ನೂರಾರು ರೂಪಗಳಿದ್ದರೂ ಕೂಡ ಈ ಶ್ರೀ ಮಹಾರಾಜ್ಞಿ ಎನ್ನುವ ಶಬ್ದ ಪ್ರಯುಕ್ತವಾಗಿರುವಂಥದ್ದು ಲಲಿತಾ ತ್ರಿಪುರ ಸುಂದರಿಗೆ. ಸಹಸ್ರನಾಮ ಗೊತ್ತಿರುವವರಿಗೆಲ್ಲ ಗೊತ್ತು, 3 ಲಕ್ಷ ಅರ್ಚನೆ ಆಗಿದೆ ಇಲ್ಲಿ. ನಮ್ಮ ಸುಮಂಗಲಿಯರಿಂದ ಈ ಪರಿಸರದಲ್ಲಿ 3 ಲಕ್ಷದಷ್ಟು ಲಲಿತಾ ಸಹಸ್ರನಾಮದಿಂದ ಕುಂಕುಮಾರ್ಚನೆ ಆಗಿದೆ. ಆ ಲಲಿತಾ ಸಹಸ್ರನಾಮ ಆರಂಭವಾಗುವಾಗಲೇ ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಅಂತ. ಹಾಗಾಗಿ ಅವಳು ಮಹಾರಾಜ್ಞಿ ಯಾಕೆಂದ್ರೆ ಅವಳಿಗೋಸ್ಕರ ಒಂದು ಅತಿ ಭವ್ಯವಾಗಿರ್ತಕ್ಕಂಥ ನಗರವೇ ನಿರ್ಮಾಣಗೊಂಡಿತ್ತು. ಆ ನಗರದ ಸಾಮ್ರಾಜ್ಞಿಯಾಗಿ ಅವಳು ಮರಿತಾಳೆ. ಕಾಮೇಶ್ವರ ಮತ್ತು ಕಾಮೇಶ್ವರಿ ಎನ್ನುವ ಉಭಯಾತ್ಮಕ ಸ್ವರೂಪ, ಶಿವ ಕಾಮೇಶ್ವರನಾಗಿ, ಹಾಗೆ ಲಲಿತೆ ಕಾಮೇಶ್ವರಿಯಾಗಿ ಅವರಿಬ್ಬರು ಕೂಡ ಸಿಂಹಾಸನವನ್ನು ಏರಿ ರಾಜ್ಯಭಾರವನ್ನು ಮಾಡ್ತಾರೆ. ಕೈಲಾಸದಲ್ಲಿ ಈಶ್ವರನಿಗೆ ಸಿಂಹಾಸನ ಇಲ್ಲ. ಕೈಲಾಸನ ಬೆಟ್ಟ ಬೇರೆ ಕೂತ್ಕೊಂಡಿರ್ತಕ್ಕಂಥ ದೇವರು ಈಶ್ವರ ಅಂದ್ರೆ. ಸಿಂಹಾಸನ ಇದ್ದಿದ್ದೆಲ್ಲಿ ಅಂದ್ರೆ ದೇವಿ ಕೈ ಹಿಡಿದ್ರಿಂದ ಯೋಗ ಬಂತು ಈಶ್ವರನಿಗೆ ಅಂತ. ಆಕೆ ಈ ಭಂಡಾಸುರನ ಸಂಹಾರಕ್ಕೋಸ್ಕರವಾಗಿ ಆಕೆ ಯಾವಾಗ ಲಲಿತಾ ರೂಪದಿಂದ ಅಭಿವ್ಯಕ್ತಳಾದಳೋ ಅವಳಿಗೋಸ್ಕರ ಒಂದು ನಗರ ನಿರ್ಮಾಣವಾಯಿತು. ಮಾಯಾಮಯವಾಗಿರ್ತಕ್ಕಂಥ ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ಶ್ರೀಮನ್ ನಗರ ಅಂತ ಹೆಸರು ಅದಕ್ಕೆ ಅಂತ. ಆ ಶ್ರೀಮನ್ ನಗರ ನಾಯಕಿಯಾಗಿ ಆಕೆ ಪಟ್ಟಾಭಿಷೇಕವನ್ನ ಹೊಂದುತ್ತಾಳೆ. ಆಗ ಈ ಬ್ರಹ್ಮಾದಿ ದೇವತೆಗಳು ಚಿಂತನೆ ಮಾಡ್ತಾರೆ, ಇವಳು ಪಟ್ಟಾಭಿಷೇಕ ಹೊಂದಿ ಸಾಮ್ರಾಜ್ಞಿ ಆಗೋದು ಹೌದು, ಆದ್ರೆ ಪಟ್ಟ ಬೇರುವಾಗ ಒಂದು ನಿಯಮ ಏನು ಅಂದ್ರೆ ಬರೇ ಪುರುಷ ಅಥವಾ ಬರೇ ಸ್ತ್ರೀ ಪಟ್ಟ ಬೇರುವಂತಿಲ್ಲ ಅಂತ ನಿಯಮ ಹಾಗೆ. ಈಗ ರಾಮರಾಜ್ಯ, ರಾಮನಿಗೆ ಪಟ್ಟಾಭಿಷೇಕ ಅಂದ್ರೆ ರಾಮ ಸೀತೆ ಇವರಿಬ್ಬರನ್ನು ಕೂರಿಸಿ ಪಟ್ಟಾಭಿಷೇಕ ಮಾಡಿರುವಂಥದ್ದು. ಸಹ ಸೀತಂ ನ್ಯವೇಶಯತು. ವಸಿಷ್ಠರು ಸೀತೆ ಒಡಗೂಡಿ ರಾಮನನ್ನು ಪಟ್ಟವೇರಿಸಿಕೊಳ್ಳಿರುತ್ತಾರೆ. ರಾಮನಿಗೆ ಮಾತ್ರ ಅಭಿಷೇಕವಾಗಿದ್ದಲ್ಲ, ಸೀತಾರಾಮರಿಬ್ಬರಿಗೂ ಕೂಡ ಪಟ್ಟಾಭಿಷೇಕ ಆಗುವಂಥದ್ದು ಅಂತ, ಇರುವರು ಸೇರಿ ಪಟ್ಟಾಭಿಷೇಕ ಅದು. ಹಾಗಾಗಿ ಸಮ್ರಾಟ್ ಶ್ರೀರಾಮನಾದ ಸಾಮ್ರಾಜ್ಞಿ ಸೀತೆ. ಹಾಗಾಗಿ ಒಂದು ಹಂತದಲ್ಲಿ ರಾಮ ಕಾಡಿಗೆ ಹೋಗುವಾಗ ವಸಿಷ್ಠರು ಹೇಳಿದ್ದುಂಟು, ರಾಮ ಕಾಡಿಗೆ ಹೋಗಲಿ, ಸೀತೆಯನ್ನ ಪಟ್ಟದಲ್ಲಿ ಕುಳ್ಳಿರಿಸೋಣ ಈಗ ಹೇಳಿದ್ದಾರೆ ವಸಿಷ್ಠರು. ವಾಲ್ಮೀಕಿ ರಾಮಾಯಣದಲ್ಲಿ ಅಯೋಧ್ಯಕಾಂಡದಲ್ಲಿ ಮಾತಿದೆ, ಸೀತೆ ಪಟ್ಟವೇರಿ ರಾಮನ ಪ್ರತಿನಿಧಿಯಾಗಿ ಸಾಮ್ರಾಜ್ಞಿಯಾಗಿ ರಾಜ್ಯಭಾರ ಮಾಡಲಿ ಅಂತ ವಸಿಷ್ಠರು ಹೇಳಿದ್ದುಂಟು ರಾಮಾಯಣದಲ್ಲಿ ಅಂತ. ಹಾಗಾಗಿ ಇಂತಹದ್ದು ಸೀತೆ ಏಕಾಂಗಿನಿಯಾಗಿ ಅವಳು ಪಟ್ಟವೇರಲಿಲ್ಲ, ಸಾಮ್ರಾಜ್ಞಿ ಆಗಲೇ ಇಲ್ಲ ಅವಳು, ಪ್ರತ್ಯೇಕವಾಗಿ ರಾಮನೊಟ್ಟಿಗೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಅದು ಸಾಕಾರವಾಗಿದ್ದಲ್ಲಿ ಅಂದ್ರೆ ಈ ಲಲಿತಾ ತ್ರಿಪುರ ಸುಂದರಿ ರಾಜರಾಜೇಶ್ವರಿ, ಅವಳನ್ನ ಹಾಗೆ ಕರೆಯೋದು ಕೂಡ ಅದೇ ಕಾರಣಕ್ಕೋಸ್ಕರವಾಗಿ ರಾಜರಾಜೇಶ್ವರಿ ಅಂತ ಪಟ್ಟಾಭಿಷೇಕವಾಗಿದೆ ಅವಳಿಗೆ ಅಂತ. ಅಂಥವಳು ಇಲ್ಲಿ ಬಂದು ಸರ್ಪವನ್ನು ಏರಿ ಶೋಭಿಸ್ತಾ ಇದ್ದಾಳೆ. ಏನು ವಿಶೇಷವಲ್ಲ, ಯಾಕೆಂದ್ರೆ ಸರ್ಪವೆಂದ್ರೆ ಏನದು? ಕುಂಡಲಿನಿ ಶಕ್ತಿ ಅದು. ಸರ್ಪ ಅಂದ್ರೆ ಅದ್ಯಾವುದೋ ಒಂದು ಮಹಾದೇವತೆಯಲ್ಲ, ಕ್ಷುದ್ರ ದೇವತೆ, ಚೌಡಿ, ಜಟಗ, ನಾಗರು ಈ ರೀತಿ ಅದನ್ನು ಕಡೆಗಣನೆ ಮಾಡುವಂತೆ ಇಲ್ಲ ಅಂತ. ಸಾಕ್ಷಾತ್ ಕುಂಡಲಿನಿ ಸ್ವರೂಪಿಣಿ ಪ್ರಕೃತಿ ಮಾತೆಯೇ ಕುಂಡಲಿನಿಯಾಗಿ ಈ ಇಡೀ ಜಗತ್ತೇ ತಾನಾಗಿ ಯಾಕೆ ಎಲ್ಲರ ಅಂತರಂಗದಲ್ಲಿ ತೇಜಮಯವಾಗಿ ಆ ರೂಪದಿಂದ ಕಂಗೊಳಿಸ್ತಾಳೆ ಎಂಬುದಾಗಿ ಯೋಗಶಾಸ್ತ್ರ ಹೇಳುವಂಥದ್ದು. ಹಾಗಾಗಿ ಅಂಥ ಯೋಗಮಯವಾದ ಕುಂಡಲಿನಿಯನ್ನು ಏರಿ ಆ ಶ್ರೀ ಮಹಾರಾಜ್ಞಿ ಈ ಹೆಗಲೆಯಲ್ಲಿ ಶೋಭಿಸ್ತಾ ಇದ್ದಾಳೆ. ಹೀಗೆಲ್ಲ ಆಕೆ ಪ್ರೇರಣೆಯನ್ನು ಕೊಡ್ತಾ ಇದ್ದಾಳೆ. ನೋಡಿ, ಇದೆಲ್ಲ ಆಗ್ಬೇಕು ಅಂದ್ರೆ ಯಾರಿಗೂ ಪ್ರೇರಣೆ ಬರಬೇಕು, ಶಕ್ತಿ ಬರಬೇಕು, ಅವಕಾಶಗಳು ಬರಬೇಕು, ವಿಘ್ನಗಳು ಬರಬಾರ್ದು, ಅನೇಕರು ಸೇರ್ಬೇಕು. ಇದೆಲ್ಲವೂ ಆಕೆ ನಡೆಸಿರ್ತಕ್ಕಂಥದ್ದು ಎಂಬುದಾಗಿ ನಾವು ಈ ಸಮಯದಲ್ಲಿ ನೆನಪು ಮಾಡಿಕೊಂಡು ಇಡೀ ಜನಸ್ತೋಮಕ್ಕೆ ನಾವು ಹೇಳೋದಿಷ್ಟೇ, ಏನಾದರೂ ಇಂಥದ್ದನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿ ಜೀವನದಲ್ಲಿ, ದೊಡ್ಡದೋ ಸಣ್ಣದೋ ಅಂತ. ಯಾಕೆಂದ್ರೆ ಕೊನೆಗೂ ಉಳಿಯುವುದು ಇದುವೇ, ಬೇರೆ ಯಾವುದು ಉಳಿತದೆ? ನೀವು ಉಂಡಿದ್ದು ಉಳಿಯೋದಿಲ್ಲ, ಹುಟ್ಟಿದ್ದು ಕೂಡ ಉಳಿಯೋದಿಲ್ಲ, ಬೇರೆ ಯಾವುದು ಕೂಡ ಉಳಿಯೋದಿಲ್ಲ. ನೀವು ಮಾತನಾಡಿದ್ದು, ನಕ್ಕಿದ್ದು, ಒತ್ತಿದ್ದು ಯಾವುದು ಕೂಡ ಉಳಿಯೋದಿಲ್ಲ. ಕೊನೆಗೆ ಉಳಿಯುವುದು ಏನು ಅಂದ್ರೆ ಇದು ಮಾತ್ರ ಅಂತ. ದೇಹವಿರುವವರೆಗೆ ಇವೆಲ್ಲ ವ್ಯವಸ್ಥೆಗಳು, ದೇಹ ಕಳೆದ ನಂತರ ಮುಂದೇನು? ಈಗ ಮಾಡಿದ್ದೇ ಮುಂದೆ ಬರುವಂಥದ್ದು ಅಂತ. ಈಗ ಮಾಡಿದ್ರಲ್ಲಿ ಯಾವುದೆಲ್ಲ ಬರ್ತದೆ ಅಂದ್ರೆ ಯಾವುದು ಬರುವುದಿಲ್ಲ, ಇಂಥದ್ದು ಮಾತ್ರ ಬರುವಂಥದ್ದು. ಇದನ್ನು ಹೊರತುಪಡಿಸಿ ಬೇರೆ ಯಾವುದು ಕೂಡ ಬರೋದಿಲ್ಲ. ಹಾಗಾಗಿ ಈ ಮಹಾಯಾಗ ಇಲ್ಲಿ ಸೇರಿದ ಎಲ್ಲರಿಗೂ ಒಂದು ಪ್ರೇರಣೆಯಾಗಿ ಪರಿಣಮಿಸಲಿ, ಒಂದು ಮಾರ್ಗದರ್ಶನವಾಗಿ ಪರಿಣಮಿಸಲಿ, ಒಂದು ಕಿಚ್ಚು, ಒಂದು ಕಿಡಿ, ನಾವು ಒಂದು ಕಾರ್ಯವನ್ನು ಮಾಡಬೇಕು ಅಂತ. ಇದಲ್ದಿದ್ರೆ ಇನ್ನೊಂದು, ಎಷ್ಟು ದೊಡ್ಡದಾದಿದ್ರೆ ಎಷ್ಟು ದೊಡ್ಡದಾದ್ರು ನಮ್ಮ ಶಕ್ತಿಗೆ ತಕ್ಕಂಥದ್ದು, ಶಕ್ತಿ ಮೀರಿ ಮಾಡಬೇಕು ನಾವು. ಬರೀ ಶಕ್ತಿಗೆ ತಕ್ಕಂಥದ್ದು ಅಂತಲ್ಲ. ಈ ಸಹೋದರರು ಹೊರಟಾಗ ಅದು ಶಕ್ತಿ ಮೀರಿ ಎನ್ನುವ ರೀತಿಯಲ್ಲಿ ಹೊರಟಿರ್ತಕ್ಕಂಥದ್ದು. ಯಾಕೆಂದ್ರೆ ಕೇವಲ ದ್ರವ್ಯ ಸಾಧ್ಯ ಅಲ್ಲ ಇದು. ಹಾಗಾಗಿ ಶಕ್ತಿ ಮೀರಿ ಮಾಡಿರ್ತಕ್ಕಂಥ ಪ್ರಯತ್ನವೇ ಹೌದು ಇದು ಅಂತ. ಹಾಗಾಗಿ ಅಂಥ ಪ್ರೇರಣೆಯನ್ನು ಈ ಯಾಗ ಎಲ್ಲರಿಗೂ ಕೊಡಮಾಡಲಿ ಎಂಬುದಾಗಿ ನಾವು ಹರಿಸ್ತೇವೆ. ಸಪ್ತಶತಿ ಕೂಡ ತುಂಬ ವಿಶೇಷವಾಗಿರ್ತಕ್ಕಂಥದ್ದು. 700 ಶ್ಲೋಕಗಳು, 700 ಶ್ಲೋಕದ ಭಗವದ್ಗೀತೆ, 700 ಶ್ಲೋಕದ ಸಪ್ತಶತಿ, ಇದೆರಡು ಅನರ್ಘ್ಯವಾಗಿರ್ತಕ್ಕಂಥ ರತ್ನಗಳು ನಮ್ಮ ಸಂಸ್ಕೃತಿಯ ಭಾಗವಾಗಿರ್ತಕ್ಕಂಥದ್ದು. ಮಾರ್ಕಂಡೇಯ ಪುರಾಣದ ಅಂತರ್ಗತವಾಗಿ ಸಪ್ತಶತಿ 700 ಶ್ಲೋಕಗಳದ್ದು, ಹಾಗೆ 700 ಶ್ಲೋಕಗಳ ಭಗವದ್ಗೀತೆ ಮಹಾಭಾರತದ ಅಂಗವಾಗಿರ್ತಕ್ಕಂಥದ್ದು. ಈ ಎರಡು ಮಹಾಕೃತಿಗಳ ಒಳಗಿರ್ತಕ್ಕಂಥ ಈ ರತ್ನಗಳು ನಮ್ಮ ಬದುಕನ್ನು ಬೆಳಗಿಸುವಂಥವು ಅಂತ. ಅದರಲ್ಲಿ ಒಂದು ಈ ಸಪ್ತಶತಿ, ಅದರ ಕಥೆ ಅಮೋಘವಾಗಿರ್ತಕ್ಕಂಥದ್ದು, ನಮಗೆಲ್ಲರಿಗೂ ಪ್ರೇರಣೆ ಕೊಡುವಂಥದ್ದು. ಒಬ್ಬ ಚಕ್ರವರ್ತಿ ತಾನು ಕಳೆದುಕೊಂಡ ರಾಜ್ಯವನ್ನು ಮರಳಿ ಪಡಿತಾನೆ. ಚಕ್ರವರ್ತಿ ಸುರಥ ಕಳೆದುಕೊಂಡ ರಾಜ್ಯವನ್ನು ಮರಳಿ ಪಡಿತಾನೆ. ಮಾತ್ರವಲ್ಲ, ಅವನು ಮುಂದೆ ಅವನು ಒಂದು ಮನುವಾಗುವಂತೆ, ಭವಿತಾ ಮನುಹು ಅಂತ ಎಂಬ ಯೋಗ್ಯತೆಯನ್ನು ಆತ ಪಡ್ಕೊಳ್ತಾನೆ. ಈ ಒಂದು ರಾಜ್ಯದ ರಾಜನಾಗಿರ್ತಕ್ಕಂಥವನು ಸಮಸ್ತ ಸೃಷ್ಟಿಗೆ ರಾಜನಾಗಿ ಒಂದು ಮನ್ವಂತರ ಕಾಲ ಆಳ್ತಕ್ಕಂಥ ಯೋಗವನ್ನು ಆತ ಪಡ್ಕೊಂಡಿರ್ತಕ್ಕಂಥದ್ದು ಎಷ್ಟು ವೈಭವ ಬರಬಹುದು ಆಕೆಯ ಸೇವೆಯಿಂದ ಎಂಬುದಕ್ಕೆ ಪ್ರತೀಕ ಅದು. ಹಾಗೆ ಸಮಾಧಿ ಎಂಬ ವೈಶ್ಯ ಸಮಾಧಿಯನ್ನೇ ಪಡ್ಕೊಳ್ತಾನೆ, ಮುಕ್ತಿಯನ್ನು ಕೇಳ್ತಾನೆ, ಮುಕ್ತಿಯನ್ನು ಪಡ್ಕೊಳ್ತಾನೆ. ಹಾಗಾಗಿ ನೀವು ಪ್ರವೃತ್ತಿ ಮಾರ್ಗದಲ್ಲಿ ಹೋಗ್ತಿರೋ ಸುರಥನ ಉದಾಹರಣೆ ಇದೆ. ಸಪ್ತಶತಿ ಏನನ್ನು ಮಾಡಬಲ್ಲದು ಎಂಬುದಕ್ಕೆ ಸುರಥನ ಉದಾಹರಣೆ ಇದೆ. ನಿವೃತ್ತಿ ಮಾರ್ಗವಾದರೆ ಅಲ್ಲಿಯೇ ಸಮಾಧಿ ಎಂಬ ವೈಶ್ಯನ ಉದಾಹರಣೆ ಇದೆ, ಮುಕ್ತಿಯನ್ನು ಆತ ಪಡ್ಕೊಳ್ತಾನೆ. ಹಾಗಾಗಿ ಜ್ಞಾನ ಮೋಕ್ಷಗಳನ್ನು ಆಕೆಯಿಂದ ಆತ ಅನುಗ್ರಹವಾಗಿ ಸ್ವೀಕಾರ ಮಾಡ್ತಾನೆ. 3 ವರ್ಷದ ತಪಸ್ಸು ಅವರದ್ದು. ಇಲ್ಲಿ ದೇವಿ 2 ವರ್ಷಕ್ಕೆ ವರ ಕೊಟ್ಟಿದ್ದಾಳೆ ಮತ್ತು ಮೊದಲೇ ದೇವಿ ಇಲ್ಲಿ ವರ ಕೊಟ್ಟಿದ್ದಾಳೆ ಎಂಬುದಾಗಿ ನಾವು ಭಾವಿಸ್ತೇವೆ. ತುಂಬ ಹೃದಯದ ಆಶೀರ್ವಾದಗಳು. ಇನ್ನೂ ಇದಕ್ಕಿಂತ ದೊಡ್ಡ ಕಾರ್ಯಗಳು ಈ ಸಹೋದರರ ಕಡೆಯಿಂದ ಮುಂದೆ ಬರುವ ದಿನಗಳಲ್ಲಿ ನಡೆಯುವಂತಾಗಲಿ. ಇದು ಆರಂಭವೂ ಅಲ್ಲ, ಇದು ಮುಕ್ತಾಯವೂ ಅಲ್ಲ, ನಾವು ಮಧ್ಯೆ ಇದ್ದೇವೆ ಅಷ್ಟೇ. ಇನ್ನೂ ಅನೇಕ ಅನೇಕ ಮಹತ್ ಕಾರ್ಯಗಳು ಈ ಸಹೋದರರ ಕಡೆಯಿಂದ ನಡೆಯುವಂತಾಗಲಿ ಮತ್ತು ಇದೇ ರೀತಿ ಎಲ್ಲರೂ ಸೇರಿ ಪುಣ್ಯಭಾಜನರಾಗುವಂತೆ, ಎಲ್ಲರೂ ಶ್ರೇಯಭಾಜನರಾಗುವಂತೆ ಆಗಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಆಶಿಸಿ ಎಲ್ಲರನ್ನು, ವೈದಿಕ ಸ್ತೋಮವನ್ನು, ಭಕ್ತ ಸ್ತೋಮವನ್ನು ಮತ್ತು ಇಲ್ಲಿ ಶ್ರಮ ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರನ್ನು, ತ್ಯಾಗ ಮಾಡಿದವರನ್ನು, ಬುದ್ಧಿಯನ್ನು ಹಂಚಿಕೊಂಡವರು, ವಿಚಾರಗಳನ್ನು ಕೊಟ್ಟವರು ಎಲ್ಲರನ್ನು ಕೂಡ ನಾವು ಈ ಸಮಯದಲ್ಲಿ ಅತ್ಯಂತ ಪ್ರೀತಿಯಿಂದ ಹರಿಸ್ತೇವೆ. ಭಗವತಿ ಶ್ರೀ ಮಹಾರಾಜ್ಞಿಯ ಸನ್ನಿಧಾನದಲ್ಲಿ ನಿಮ್ಮೆಲ್ಲರೊಡಗೂಡಿ ಮಾಡುವಂಥ ಕೋಟಿ ಕೋಟ್ಯಂತರ ಪ್ರಾಣ ಪ್ರಣಾಮಗಳು. ಆಕೆಯ ಕರುಣೆ ನಿಮ್ಮೆಲ್ಲರನ್ನು ಕಾಯಲಿ, ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. hareraama.